ಮತ್ತು ಸಹಜವಾಗಿ ಇವತ್ತು ತಮ್ಮ ಎಲ್ಲ ಹಿರಿಯರು ಪ್ರಾಸ್ತಾಯಿಕ ಹೆಚ್ಚಿದವರೆಗೂ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ಈ ಭಾರತ ದೇಶ ನಾವೆಲ್ಲಾ ಭಾರತೀಯರು ಎಂಬ ಈ ತರ ಭಾರತ ದೇಶ ಪ್ರಾರಂಭದ ಹತ್ರ ಇಡಲಿ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ఈ దేశ కట్టలే ఈ దేశవన్న యవ తత్వదే ఈ దేశ నిత్యే అన్న బాగా సవిస్తారీ చర్చి బా విచారన్నెన శతమా అమల్ ఉస్వామి హెడే శతమా దయవే ధర్మదవ్య దయవే ధర్మదవ్య ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯವೇ ಧರ್ಮದ ಪೂರ್ಣವಯ್ಯ ಅದಕ್ಕೆ ದಯ ಇಲ್ಲ ಧರ್ಮ ಯಾವುದೂ ಇಲ್ಲ ತಯ ಎಲ್ಲ ಧರ್ಮದಲ್ಲಿ ಇದೆ ಆದ್ರೆ ಕೆಲವಷ್ಟು ಧರ್ಮಗಳ ಬಗ್ಗೆ ನಮ್ಮ ಹಿರಿಯರ ಜನ ಹೇಳಿರಲಿಲ್ಲ ಈ ದೇಸ್ಥರ ಒಂದು ಧರ್ಮ ಹೊಟ್ಟೆ ಅದಕ್ಕೆ ಇಲ್ಲ ಹಿಂದುತ್ವ ಧರ್ಮ ಅಲ್ಲ ಅಂತ ಇನ್ನ ದೇಶದ ಪ್ರಧಾನಿಗಳೇ ಹೇಳಿದ್ದಾರೆ ಹಿಂದೂ ಧರ್ಮ ಅಲ್ಲ ಅಂತ ಅವರು ಒಪ್ಕೊಂಡ ಮತ್ತೆ ನೀವು ಧರ್ಮ ಅಂತ ಹೇಳ್ತಾರ ಪ್ರತಿವಾದ ಮಾಡ್ತಾರೆ ಅದು ಧರ್ಮ ಅಲ್ಲ ನಮಗೂ ಕೂಡ ಗೊತ್ತೇ ಆದ್ರೂ ಕೂಡ ನಾವು ಹಿಡಿತಾ ಇದೀವಲ್ಲ ಈ ದೇಶದಲ್ಲಿ ಅಂದ ಮಾತ್ರ ಯಾವುದೇ ಒಂದು ಗ್ರಂಥ ಇಲ್ಲ ಧರ್ಮ ಅನ್ನೋದಕ್ಕೆ ಆಧಾರ ಇಲ್ಲ ಇಂದಿನ ಧರ್ಮವನ್ನು ನಾವು ಬಿಟ್ಟು ಮನುಷ್ಯ ಧರ್ಮವನ್ನು ಒಪ್ಪಿಕೊಂಡ್ರು ಅಂತೇಳಿ ಈ ನಾಡಿನಲ್ಲಿ ಒಂಬತ್ತು ಒಂದು ಲಕ್ಷ ತೊಂಬತ್ತಾರು ಸಾವಿರ ಸಾವಿರದ ಮಾನವ ಸಾಹೇಬ್ ಅಂಬೇಡ್ಕರ್ ಅಡ್ಡಾಡಿ ಅಡ್ಡಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಸಂವಿಧಾನವನ್ನು ತಗೊಂಡು ಬರಲಿಲ್ಲ ಅವರು ಓದಿದ್ದಂತ ಡಿಗ್ರಿ ಆ ಪ್ಯಾಲಿಸ್ ಪದವಿಗಳು అసలు పండితర నిత్య పడుతు ప్రపంచ అంటే విశ్వ అంటే ఇప్పుడు పవిత్రవన్న గ్రంథ అదూ నమ్మ భారతదేశ సవిన సవ ಅನುಗುಣವಾಗಿ ಇವತ್ತು ಪವಿತ್ರವಾದ ಗ್ರಂಥವನ್ನು ನಮಗೆ ಕೊಟ್ಟು ನಮ್ಮ ಪ್ರವಾದಿಗಳು ಬಂತು ನಮ್ಮ ನಮ್ಮದ್ ಮೊಹಮ್ಮದ್ ಪೈಗಂಬರ್ ಇರ್ಬೋದು ಜೀಸಸ್ ಕ್ರೈಸ್ಟ್ ಇರ್ಬೋದು ಬಸ್ಕೊಡ್ ಅವರು ಕೂಡ ಒಬ್ಬ ಪ್ರವಾದಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರವಾದಿಗಳು ಈ ರೀತಿ ಎಲ್ಲ ಪ್ರವಾದಿಗಳು ಇವತ್ತು ನಮಗೆ ಕಲಿಸಿದ್ವಿ ನೋಡಿದಿ ನಡೆದಿದ್ದಿ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಯಾಕಂದ್ರೆ ಇಲ್ಲಿ ತರ ಈ ಹಂತಭಕ್ತಿ ಹಂತ ಹಂತ ಈ ಹಿಂದುತ್ವ ಈ ಬಂಧುತ್ವ

ಎಲ್ಲ ಒಂದು ಹಾರಾಡದು ಕಲ್ತಿರಿಂದ ಹೋಗಿರಿ ಮೀನ್ ಆಗಿ ಈಜಾಡೋದ್ ಕಲ್ತೀರಿ ಎಲ್ಲ ಕಲ್ತಿರ್ಲಮ್ಮ ಎಲ್ಲ ನಾವು ಕಲ್ತೀವಲ್ಲ ಕತ್ತರ ಮುಂದೆ ಅಲ್ಲ ಮತ್ತೆ ಕತ್ರು ಕೂಡ ನೀವು ಏನ್ ಆವಕಾಗಿತ್ತು ಮೊದಲು ಏನ್ ಆವಕಾಗಿತ್ತು ಮಾನವರು ಆಗ್ಬೇಕಾಗಿತ್ತು ಮೊದಲು ಮಾನವರಾಗಿ ಮಾನವರಾಗ್ರಿ ಅದಕ್ಕೆ ಮಧುಗಳೇ ಇವತ್ತೇನು ಬಸವ ಭೀಮ ಸಂಗಮ ಕೂಡಲ ಸಂಗಮ ಬಸವ ಭೀಮ ಸಂಗಮ ಕೂಡಲ ಸಂಗಮದಲ್ಲಿ ಇವತ್ತು ಪ್ರಾರಂಭ ಆಗಿದೆ ಅಂದ್ರೆ ಇಡೀ ರಾಷ್ಟ್ರವನ್ನ ನಾವು ಕೊಟ್ಟೇ ಮುಡ್ತಿ ಎನ್ನು ಕ್ಯಾರೆ ಇದು ಸುತ್ತಿನ ಆಟಗೀವಾಗಿ ಯಾವ್ದೋ ರಾಜಕೀಯ ಹಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಮಾಡಿಲ್ಲ ಫಸ್ಟ್ ಹೋಗಿ

ರಾಷ್ಟ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು ಇವತ್ತು ಮನೋಾದಿಗಳಿರಬಹುದು ಅವರಿಗೆ ನಾವು ಒಂದು ಗತಿ ಕಾಣಿಸೋದಕ್ಕೆ ಈ ಬಸವ ನಿಯಮ ಸಂಘದ ಪ್ರಾರಂಭ ಆಗಿದೆ ಅನ್ನೋದು ಮುಖಾಂತರ ಇದು ಸುಮ್ನೆ ಪ್ರಾರಂಭವಾಗಿಲ್ಲ ಮುಂಚೆ ಬಂದಾಗ ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಇದ್ರು ಕೂಡ ನಾನು ಹಲವಾರು ಬಾರಿ ಅವ್ರಿಗೆ ಬರ್ಮಾಡ್ಕೊಂಡಿನಿ ಎರಡು ಮೂರು ಸಾರಿ ಮೂರು ಬಾರಿ ಇರ್ಬೇಕು ಸುರೇಶ್ ಮೂರು ಸಾರಿ ನಮ್ಮ ಕಾರ್ಯಕ್ರಮ ಕ್ಯಾಕ್ ಬರ್ತಾನೆ ಗುರು ನಾ ಏನ್ ಅಧಿಕಾರ ನಾನು ಮಾಡಿದೆ ಅದಕ್ಕೆ ನಮ್ಮ ಪರಶುರಾಮ ಮಹಾರಾಜ್ ಚೆನ್ನಾಗಿ ಮಾಡಿದ್ರು ಈಗ ಮಾಡಿಸಿ ಅಂತ ಹೇಳಿ ಇಲ್ಲ ಅಪ್ಪ ಬೇಕು ಅಂದ್ರೆ ಆ ಅಣ್ಣ ಬಸ್ಸುವನ್ನು ನಾನು ತಂತು ಆದರ್ಶ

ಆಚುವಂತ ಆಲಕನ ಪುಸ್ತಕ ಇಲ್ಲ ಆ ಕೋಂತ ಸ್ಥಿತಿಯಲ್ಲ ಬಾಳಂದ್ರ ಏನು ಮಾಡ್ತಾರೆ ಹೇಳಿದ್ರು ಗಣಪತಿ ಪೂಜಿಸಬೇಕು ಬಾಳಂದ್ರ ತಿಸು ತೋರು ನಮ್ಮ ಕರ್ಮಿಯೋ ಈ ಭಾರತ ದೇಶದಲ್ಲಿ ನಾವು ವಿಸ ಮೀಸಾ ಬಿಟ್ಟು ಬಿಟ್ಟು ಅದಕ್ಕೆ ನಾವೀಗ ಹೊಸ ಮೀಸಾತೀವಿ ಆಶನ ಮಾಡ್ಬೇಕಂದ್ರೆ ಇದು ಹೊಸ ಭೀಮ ಸಂಗಮ ಕಲಿಕೆಯಾಗಿ ಹೊಡೆದು ಪ್ರಾರಂಭ ಆಗಿದೆ ಇದು ಹೆಮ್ಮರ ಹಾಗೆ ಆಗತ್ತೆ ಭಾರತ ದೇಶದವರು ಎಲ್ಲ ಸತಿ ಜನ ಆಗಿದ್ರು ಎಲ್ಲ ನಾವು ಎಲ್ಲರೂ ಕೂಡಿ ಮಾಡ ಭಾವ ಎದ್ ಮಾಡ್ತಿವಿ ಹೇಳ್ತಾರೆ ಅದಕ್ಕೆ ನೂರ್ ಮಂದಿ ಎಲ್ಲ ರೀತಿ ರೀತಿಯೊಳಗ ಎಲ್ಲಾರು ಒಂದೊಂದು ರೀತಿಯೊಳಗೆ ಹೇಳವ್ರು ಮಾತು ಕೇಳಿಲ್ಲ ಇನ್ನು ಮುಂದೆ ಮಾಡೋದು ಬೇಡ ಕೇಳೋದಿಲ್ಲ ಮತ್ತೆ ಮತ್ತೊಗೆ ಅರ್ಧ ಅರ್ಧ ಮಾಡ್ತಾರೆ ನಮ್ಮ ಪ್ರದ ಪ್ರಕಾಶ್ ಪೂಜೆ इस पर सवाल करोला हाले दिल बंद बसवळे की जय दिल बंद बसवळे की जय इन अपण कृभू जय मत होदन और कर जय तर एक बार गोड जय जय तर ये बोल बोल ये पर सवाल करोला बाकी एको सवाल करोय तो यार को जय ये करके की जय अद कशे भेटे ना वो ये बड़ा बात जय एंटर తీసేదో గడదాడు తప్పల్ని పోయితో వాళ్ళు అయిపోయి ತಾಯಿ ಒಟ್ಟೆಗೆ ಇಲ್ಲೇ ಬರದಿವಾ ಮನುಷ್ಯನಾಗಿ ಹುಟ್ಟಿವಲ್ಲ ನೀವ್ ಯಾಕೆಪ್ಪ ಗೋಡ್ಶೇ ಪೂಜೆ ಮಾಡ್ ಕೊಂದ್ರೆ ಸಾವರ್ಕರ್ ಅಂಬೇಡ್ಕರ್ ಬಾರಿ ಕೊರೆ ಮಾಡಿ ಅರ್ಥ ಮಾಡೀಚ ಮಾತ್ರ ಅದು ಸಾವರ್ಕರ್ನೋ ಮಾತನ್ನು ನಾನು ಇವತ್ತು ಗಟ್ಟಿಯಾಯ್ತು ನೀವು ಅಂತ ಸಾವಿರ ಅಂತ ಗೋಡ್ಶೇನ್ ಪೂಜೆ ಮಾಡುವಂತ ಭಕ್ತರು ಇವತ್ತು ಈ ದೇಶದ ಈ ದೇಶ ಎಲ್ಲೋ ಹೋಗಿ ಬರೋ ಗ್ಯಾರಂಟಿನ ಸಂವಿಧಾನ ಬದ್ಲಿ ಅಂತ ಎಲ್ಲ ಕೂಡ ಬದಲಾವಣೆ ಮಾಡತ್ತಿ ಅಂತ ಹೇಳಿ ನಡ್ಗೌಡರು ಒನ್ ನೇಷನ್ ಏನ್ರಿ ಸಂಘನ್ ಒನ್ ಕಲ್ಚರ್ ಒನ್ ಇಲೆಕ್ಷನ್ ಕಲ್ಚರ್ ಯಾವ್ದ್ರಿ ಕಲ್ಚರ್ ಯಾವ್ದು ಹೇಳಿ ಭಾರತೀಯ ಕಲ್ಚರ್ ಅವ್ರ ಕಲ್ಚರ್ ಅಲ್ಲ ಅವ್ರ ಕಲ್ಚರ್ ಅಲ್ಲ ಬಂಧುತ್ವದ ಕಲ್ಚರ್ ಹಿಂದುತ್ವದ ಕಲ್ಚರ್ ಅಲ್ಲ ಬಂಧುತ್ವದ ಕಲ್ಚರ್ ಅನ್ನು ನಮಗೆ ಬೇಕಾಗಿದೆ ಬಂಧುಗಳೇ ಅದನ್ನು ನಾವು ಮಾಡೋದಕ್ಕೆ ಇವತ್ತು ನಮ್ಮ ಪರಶುರಾಮ್ ಮಹಾರಾಜರು ಬಹುತೇಕ ಕ್ಷಮಿಸ್ಬೇಕು ಸರ್ ನಾನು ಕೂಡ ಸ್ವಾಮಿ ಕೇಳ್ತಿರ್ತವ್ರು ತಮಗ ಅವ್ರಿಗೆ ಆಮಂತ್ರಣ ಕೊಟ್ಟಿದ್ದಿಲ್ಲ ಆದ್ರೆ ಪರಶುರಾಮ ಮಹಾರಾಜ್ ಅವ್ರು ಹೇಳ್ತಾರೆ ನಿಮ್ ಬಗ್ಗೆ ಕೇಳಿದ್ದೇನೆ ಅಷ್ಟೆ ಆದ್ರೆ ನಿಜವಾಗ ನಿಮ್ ಮಾತ್ರ ಕೇಳಿದ ಮೇಲೆ ನನಗೂ ಕೂಡ ಜ್ಞಾನೋದಯ ಇವತ್ತು ಆಗಿದೆ ಅನ್ನೋ ಮಾತ್ರ ಕೂಡ ನಾನು ಇವತ್ತು ಬಹಳ ಸಂತೋಷಿಸಿದ್ದೀನಿ ಅದಕ್ಕೆ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕ ನಾನು ನಮ್ಮ ಎಲ್ಲ ಈ ವೇದಿಕೆಯ ಪರವಾಗಿ ಡೆಲ್ಲಿ ಹೋಗ್ ನಾವು ಹೋಗಿ ಅಲ್ಲಿವರೆಗೆ ಹೋಯ್ತವೆ ಈ ಸಂಘಟನೆ ಇನ್ನು ಪ್ರಾರಂಭವಾಗಿ ನಮ್ಮ ಜಿಲ್ಲೆಯಲ್ಲಿ ಹೇಳಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗೂ ಈ ಒಂದು ಬಸವ ಭೀಮ ಸಂಗಮ ಸಮಾರಂಭವನ್ನು ಮನವನ್ನ ಧರಿಸುವಂತ ಕೆಲಸ ಮಾನವೀಯತೆಯನ್ನ ಮಾನ್ಯ ಮೌಲ್ಯಗಳನ್ನ ಇವತ್ತು ಎಂತ ಹೇಳಿದು ನಾವೆಲ್ಲರೂ ಮಾನವರು ನೋಡಿದ ಕೆಲಸ ನಾನು ಇವತ್ತಿನ ಪ್ರಾರಂಭ ಮಾಡಿ ನಾನು ಈ ವೇದಿಕೆ ಮುಖಾಂತರ ಒಂದು ಒಂದು ಶಕ್ತಿಯಾಗಿ ಹೆಮ್ಮರವಾಗಿ ಬೆಳೆದೇ ಬೆಳೆದು ಇದಕ್ಕೆ ತಾವೆಲ್ಲ ಮನಸಾರೆ ನಮ್ಮ ಜೊತೆಗೆ ಇರಬೇಕು ನಾವು ಕಾರ್ಯಕ್ರಮ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ವೇದಿಕೆ ಮಾಡಿರುವಂತಹ ಬುದ್ಧಿಜೀವಿಗಳು ಇರ್ಬೋದು ವೇದಿಕೆ ಮುಂಭಾಗದಲ್ಲಿರುವಂತಹ ಬುದ್ಧಿಜೀವಿಗಳು